ಆಂಜಿಯೋಗ್ರಾಮ್ ಮತ್ತು Angioplasty ಅನ್ನೋ ಪದಗಳು ಸಾಮಾನ್ಯವಾಗಿ ಬಳಕೆಯಲ್ಲಿ ಬರುತ್ತೆ. ಹಾಗಂದ್ರೆ ಏನು?
ಸೊ ಈ ಹಾರ್ಟಿನ ಪೈಪ್ ಒಳಗೆ ಬ್ಲಾಕೇಜ್ ಇದೆಯಾ ಇಲ್ಲ, ಎಷ್ಟು ಪರ್ಸೆಂಟೇಜ್ ಇದೆ, ಅದನ್ನೆಲ್ಲ ನಾವು ಕಂಡುಹಿಡಿಬೇಕಂತಂದ್ರೆ ಅದನ್ನು ನಾವು ಆ್ಯಂಜೋಗ್ರಾಮ್ ಅಂತ ಅನ್ನೋ ಹೃದಯ ರಕ್ತನಾಳದೊಳಗೆ ಏನಾದರೂ ಬ್ಲಾಕೇಜು ಇದೆಯಾ ಇಲ್ಲ ಅಂತನ್ನೋದು ಕಂಡುಹಿಡಿಬೋದು. ಅದನ್ನು ನಾವು ಕನ್ವೆನ್ಷನಲ್ ಆರ್ ಇನ್ವೇಸಿವ್ ಆ್ಯಂಜೋಗ್ರಾಮ್ ಅಂತ ಅಂತೀವಿ. ಕೆಲವೊಮ್ಮೆ ಏನಾಗ್ತದೆ, ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ನಾರ್ಮಲ್ ಇದೆ, ನನಗೆ ಹೇಗೆ ಬ್ಲಾಕ್ ಬಂತು ಅನ್ನೋದನ್ನು ಭಾಳ ಕಾಮನ್ ಕ್ವೆಶನ್.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೃದಯ ರಕ್ಷಣೆ ಹೇಗೆ ಎಂಬುದರ ಬಗ್ಗೆ ಇಂದಿನ ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ಈ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದರೆ ಜಯದೇವ ಆಸ್ಪತ್ರೆಯ ಖ್ಯಾತ ವೈದ್ಯರಾಗಿರುವಂತಹ DrRahulPatil ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಆಂಜಿಯೋಗ್ರಾಮ್ ಮತ್ತು Angioplasty ಅನ್ನೋ ಪದಗಳು ಸಾಮಾನ್ಯವಾಗಿ ಬಳಕೆಯಲ್ಲಿ ಬರುತ್ತೆ. ಹಾಗಂದ್ರೆ ಏನು ಸರ್?
ಸೊ ಈ ಹೃದಯಾಘಾತ ಆಗೋದಕ್ಕೆ ಮೋಸ್ಟ್ ಕಾಮನ್ ಕಾರಣ ನಾನು ಹೇಳ್ದಂಗೆ ಹೃದಯ ರಕ್ತನಾಳಗಳ ಒಳಗೆ, ಅಂದರೆ ಕೊರೋನರಿ ಆರ್ಟ್ರೀಸ್ ಒಳಗಡೆ ಕೊಲೆಸ್ಟ್ರಾಲ್ ಬ್ಲಾಕೇಜ್ ಆದಾಗ ರಕ್ತ ಸಂಚಾರ ಕಮ್ಮಿಯಾಗಿ ಅದರಿಂದ ಎದೆನೋವು ಬಂದು ಹಾರ್ಟ್ ಅಟ್ಯಾಕ್ ಆಗೋದು. ಸೊ ಈ ಹಾರ್ಟಿನ ಪೈಪ್ ಒಳಗೆ ಬ್ಲಾಕೇಜ್ ಇದೆಯಾ ಇಲ್ಲ, ಎಷ್ಟು ಪರ್ಸೆಂಟೇಜ್ ಇದೆ, ಅದನ್ನೆಲ್ಲ ನಾವು ಕಂಡುಹಿಡಿಬೇಕಂತಂದ್ರೆ ಅದನ್ನು ನಾವು ಆ್ಯಂಜೋಗ್ರಾಮ್ ಅಂತ ಅನ್ನೋ ಟೆಸ್ಟಲ್ಲಿ ಮುಖಾಂತರ ಅದನ್ನು ಕಂಡುಹಿಡಿಬೋದು. ಆ್ಯಂಜೋಗ್ರಾಮಲ್ಲಿನೂ ಏನಂದರೆ ಇತ್ತೀಚೆಗೆ ಭಾಳಷ್ಟು ಅಡ್ವಾನ್ಸ್ಡ್ CT scan machines ಬಂದಿದ್ದಕ್ಕೆ, ಎಸ್ಪೆಷಲಿ ಇತ್ತೀಚೆಗೆ ನಾವು 384 ಸ್ಲೈಸ್, ಮುಂಚೆ ಯಾವಾಗಲೂ 64 ಸ್ಲೈಸ್ ಮೆಷಿನ್ಗಳು ಏನು ಬರ್ತಿದ್ವು, ಇತ್ತೀಚೆಗೆ ವೆರಿ ಅಡ್ವಾನ್ಸ್ಡ್ 384 ಸ್ಲೈಸ್ ಮೆಷಿನ್ಸ್ ಆ ಥರನೂ ಬಂದಿದೆ. ಸೊ ಅದು ಬಂದಿದ್ದಕ್ಕೆ ಏನಂದರೆ ಬಹಳಷ್ಟು ಈ ಆ್ಯಂಜೋಗ್ರಾಮ್ಸ್ನ ನಾವು CT scan ಮುಖಾಂತರನೇ ಮಾಡಬಹುದು. ಬಟ್ ಅದರ್ವೈಸ್ ಕನ್ವೆನ್ಷನಲ್ ಆ್ಯಂಜೋಗ್ರಾಮ್ ಅಂತ ಮಾತಾಡ್ಬೇಕಂತಂದರೆ ನಾವು ಈ ಕೈಯಲ್ಲಿರೋ ಅಥವಾ ಕಾಲಲ್ಲಿರೋ ಒಂದು ಹೃದಯ ಒಂದು ರಕ್ತನಾಳದ ಒಳಗಿಂದ ಒಂದು ಟ್ಯೂಬನ್ನು ಕಳಿಸಿ ಆ ಟ್ಯೂಬನ್ನು ಹೃದಯ ರಕ್ತನಾಳಕ್ಕೆ ಜೋಡಿಸಿ ನಾವು ಡೈ ಕೊಟ್ಟು ಹೊರಗಡೆ ಒಂದು X-ray machine. So angiogram is nothing but motion X-ray. So ಅದೇ ಎಕ್ಸ್ರೇನೇ ನಾವು ವಿಡಿಯೋ ಥರ ನೋಡ್ತೀವಿ. ಸೊ ಅದರಲ್ಲಿ ನಾವು ಡೈ ಕೊಟ್ಟಾಗ ಹೃದಯ ರಕ್ತನಾಳದೊಳಗೆ ಏನಾದರೂ ಬ್ಲಾಕೇಜು ಇದೆಯಾ ಇಲ್ಲ ಅಂತನ್ನೋದು ಕಂಡುಹಿಡಿಬೋದು. ಅದನ್ನು ನಾವು ಕನ್ವೆನ್ಷನಲ್ ಆರ್ ಇನ್ವೇಸಿವ್ ಆ್ಯಂಜೋಗ್ರಾಮ್ ಅಂತ ಅಂತೀವಿ. ಸೊ ಅಂತಹ ಇನ್ವೇಸಿವ್ ಆ್ಯಂಜೋಗ್ರಾಮ್ ಮಾಡಿದಾಗ ಆ ಹೃದಯ ರಕ್ತನಾಳಗಳಲ್ಲಿ ಏನಾದರೂ ಕ್ರಿಟಿಕಲ್ ಬ್ಲಾಕ್ ಇದ್ದರೆ, ಮೋರ್ ದೆನ್ 80-90% ಬ್ಲಾಕ್ ಆ ಥರ ಏನಾದರೂ ಇದ್ದರೆ, ಅಂತಹ ಬ್ಲಾಕನ್ನು ನಾವು ಒಂದು ಬಲೂನ್ ಮುಖಾಂತರ ಆ ಕೊಲೆಸ್ಟ್ರಾಲ್ ಬ್ಲಾಕ್ನ ಬ್ರೇಕ್ ಮಾಡಿ ಅಂತಹ ಏರಿಯಾದಲ್ಲಿ ಸ್ಟೆಂಟನ್ನು ಹಾಕ್ತೀವಿ. ಅದನ್ನು ಬಲೂನ್ Angioplasty ಅಂತ ಕರಿತೀವಿ. ಬಟ್ ಅದಕ್ಕೂ ಬಂದಾಗ ಏನಂದರೆ ಪ್ರತಿ ಬ್ಲಾಕ್ನ ನಾವು Angioplasty ಮಾಡಬೇಕು, ಸ್ಟೆಂಟ್ ಮಾಡಬೇಕು ಅನ್ನೋದು ತಪ್ಪು.
ಅನ್ಲೆಸ್ ಆ ಮೋರ್ ದೆನ್ 80-90% ಬ್ಲಾಕೇಜ್ ಇದ್ದು ಅದರಿಂದ ರಕ್ತ ಸಂಚಾರನೇ ಆಗ್ತಾಯಿಲ್ಲ, ಮತ್ತೆ ಮತ್ತೆ ಆ ವ್ಯಕ್ತಿಗೆ ಎದೆನೋವು ಬರ್ತಾ ಇದೆ, ಅಂತಹ ವೆರಿ ಸ್ಟ್ರಾಂಗ್ ಇಂಡಿಕೇಶನ್ ಇದ್ದಾಗ ಅಷ್ಟೇ ನಾವು ಈ Angioplasty ಅಥವಾ ಸ್ಟೆಂಟನ್ನು ಮಾಡಿಸ್ಬೇಕಾಗ್ತದೆ. ಏನು ಸಿಂಪ್ಟಮ್ಸ್ ಇಲ್ಲಾರ್ದಾಗ ಅಥವಾ ಮೈಲ್ಡ್ 30-40% ಬ್ಲಾಕೇಜು ಅದು ಎಲ್ಲದನ್ನು ನಾವು ಔಷಧಿದಲ್ಲಿನೇ ಟ್ರೀಟ್ ಮಾಡ್ಬೋದು. ಓನ್ಲಿ ಕ್ರಿಟಿಕಲ್ ಇಂಡಿಕೇಶನ್ ಇದ್ದಾಗ ಅಷ್ಟೇ ನಾವು Angioplasty ಮಾಡಬೇಕಾಗ್ತದೆ.
ಸೊ ಇವಾಗ ಚಿಕಿತ್ಸೆಗೆ ಸಂಬಂಧಪಟ್ಟಂಗೆ Angioplasty ಇದ್ರ ಜೊತೆಗೆ ಬೇರೆ ಯಾವ ಚಿಕಿತ್ಸೆಗಳು ಸೂಕ್ತ, ಬೆಸ್ಟ್ ಅಂತ ಸಜೆಸ್ಟ್ ಮಾಡಬಹುದು?
ಸೊ ನಾನು ಹೇಳ್ದಂಗೆ ಪ್ರತಿಯೊಂದು ಬ್ಲಾಕಿಗೂ ನಾವು Angioplasty ಅಥವಾ ಸ್ಟೆಂಟಿಂಗು ಉತ್ತರ ಅಲ್ಲ. ಭಾಳಷ್ಟು ಕೊಲೆಸ್ಟ್ರಾಲ್ ಬ್ಲಾಕೇಜಸ್ಸಿಗೆ first and most important treatment ಇರೋದು ಕೊಲೆಸ್ಟ್ರಾಲ್ ಮೆಡಿಸಿನ್ಸ್. ಸೊ ಯಾವಾಗ ನಾವು ಈ ಕ್ಯಾಲ್ಶಿಯಂ ಸ್ಕ್ಯಾನು ಅಥವಾ ಆ್ಯಂಜೋಗ್ರಾಮನ್ನು ಮಾಡಿ ಅದರಲ್ಲಿ ಹೃದಯ ರಕ್ತನಾಳದಲ್ಲಿ ಕೊಲೆಸ್ಟ್ರಾಲ್ ಬ್ಲಾಕೇಜ್ ಇದೆ ಅಂತ ಕಂಡು ಬರ್ತೀವೋ ಆವಾಗ ಇಮಿಡಿಯೇಟಾಗಿ ನಾವು ಕೊಲೆಸ್ಟ್ರಾಲ್ ಔಷಧಿಗಳನ್ನು ಸ್ಟಾರ್ಟ್ ಮಾಡಬೇಕಾಗ್ತದೆ. ಕೆಲವೊಮ್ಮೆ ಏನಾಗ್ತದೆ, ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ನಾರ್ಮಲ್ ಇದೆ, ನನಗೆ ಹೇಗೆ ಬ್ಲಾಕ್ ಬಂತು ಅನ್ನೋದನ್ನು ಭಾಳ ಕಾಮನ್ ಕ್ವೆಶನ್ನು. ಬಟ್ ಅಂಥದ್ರಲ್ಲಿ ಏನಂತಂದರೆ ಈ ಬೇರೆ risk factors, especially family history ಅಥವಾ ಸ್ಮೋಕಿಂಗು, ಆ ಥರ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್, ಒಬೇಸಿಟಿ ಆ ಥರ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದಾಗ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಅಥವಾ ನಾರ್ಮಲ್ ಇದ್ದಾಗೂ ನಾವು ಹೃದಯ ರಕ್ತನಾಳದಲ್ಲಿ ಬ್ಲಾಕೇಜಸ್ನ ಡೆವಲಪ್ ಮಾಡ್ಬೋದು. ಸೊ ಹಂಗಿದ್ದಾಗ ಏನಾಗುತ್ತೆ, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ನಾರ್ಮಲ್ ಇದ್ರೂ ನಾವು ಕೊಲೆಸ್ಟ್ರಾಲ್ ಟ್ಯಾಬ್ಲೆಟ್ಸ್ನ ಸೇವನೆ ಮಾಡ್ತಿರ್ತೀವಿ. ಅದ್ರ ಜೊತೆಗೆ ಏನಂದರೆ the intensity of blockage or blockage percentage high ಇದ್ದು ನಮಗೆ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಇದೆ ಮುಂದೆ ಅಂತ ಗೊತ್ತಾದರೆ ಬ್ಲಡ್ ಥಿನ್ನರ್ ಟ್ಯಾಬ್ಲೆಟು ಕಂಪಲ್ಸರಿ ಆಗ್ತದೆ. ಫಾರ್ ಎಕ್ಸಾಂಪಲ್ ಎಕೋಸ್ಪ್ರಿನ್, ಆಸ್ಪ್ರಿನ್ ಅಂತ ಏನಂತೀವೋ ಅಂತಹದ್ದು ಒಂದು ಬ್ಲಡ್ ಥಿನ್ನರು, ಒಂದು ಕೊಲೆಸ್ಟ್ರಾಲ್ ಟ್ಯಾಬ್ಲೆಟು. ಅದ್ರ ಜೊತೆಗೆ ಇನ್ನು ಮೂರನೇ ಈ ಥರ ಸೈಲೆಂಟ್ ಬ್ಲಾಕೇಜಸ್ ಇರೋರಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಲಾರ್ದಂಗೆ ನೋಡ್ಕೋಬೇಕನ್ನೋ ಮೂರನೇ ಟ್ಯಾಬ್ಲೆಟ್ ಏನಂದರೆ ಈ ಹಾರ್ಟ್ ಬೀಟ್ನ ಕಂಟ್ರೋಲ್ ಮಾಡೋ ಟ್ಯಾಬ್ಲೆಟು. ಯಾಕಂದರೆ ನಾವು ಗೊತ್ತಿರೋ ಹಾಗೆ ಯಾವಾಗ ನಾವು stress, physical or mental stress ತೊಗೊತೀವೋ ಅಂತಹ ಟೈಮು ನಮಗೆ ಈ ಹಾರ್ಟ್ ಅಟ್ಯಾಕ್ ಬರ್ಬೋದು ಅಂತ ಗೊತ್ತು. ಅದು ಯಾಕಂತಂದರೆ ಅಂಥ ಟೈಮಲ್ಲಿ ಹಾರ್ಟ್ ಬೀಟ್ ಜಾಸ್ತಿ ಆಗಿರ್ತದೆ. ಸೊ ಸಡನ್ನಾಗಿ ಹಾರ್ಟ್ ಬೀಟು 120 130 ಆದಾಗ ನಮಗೆ ಅದು ಹಾರ್ಟ್ ಅಟ್ಯಾಕು ನೋವು ಬರೋದು ಚಾನ್ಸಸ್ ಇರ್ತದೆ. ಸೊ ಈ ಹಾರ್ಟ್ ಬೀಟ್ನ ಕಮ್ಮಿ ಮಾಡೋ ಟ್ಯಾಬ್ಲೆಟ್ ಮುಖಾಂತರ ನಾ ಆ ಥರ ಈವೆಂಟ್ಸ್ ಆಗ್ಲಾರ್ದಂಗೆ ನೋಡ್ಕೊಳ್ಳೋಕ್ಕೆ ಇದು ಮಾಡ್ಬೋದು.
ಓಕೆ ಓಕೆ ಸೊ ಒಂದು ಹೃದಯಕ್ಕೆ ಸಂಬಂಧಪಟ್ಟಕ್ಕೆ ಯಾವುದೋ ಒಂದೇ ಚಿಕಿತ್ಸೆ ಇದೆ ಅಂತ ಹೇಳಿ ಅಲ್ಲ, ಅದರಲ್ಲೂ ಸಾಕಷ್ಟು ವಿಧಗಳಿದೆ. ಯಾವುದಕ್ಕೆ ಯಾವ ಚಿಕಿತ್ಸೆಯನ್ನು ಪಡಿಬೇಕು ಅನ್ನೋದ್ರ ಬಗ್ಗೆ ಬಹಳ ಸವಿವರವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ಕಾರ.